siddaramaiah ನವ್ರಿಗೆ ಜನ ಕರೀತಾರೆ ಅಲ್ರಿ ಟಗರು ಅಂತೇಳಿ, ಗೊತ್ತಾ? ಟಗರು ಎಷ್ಟಿರ್ತವೆ? ಹತ್ತು ಎಂಟು ಕುರಿಗಳಿದ್ರೆ ಒಂದೇ ಟಗರು ಇರೋದು, ಅದು siddaramaiah ನವರೇ. ಅದಕ್ಕೆ ಯಾಕೆ ಇದು ಮಾಡ್ತೀರಿ? ನಡೀರಿ.
ಅಲ್ಲ ಅಲ್ಲ.
ಸಮಾವೇಶ ತುಮಕೂರಿನಲ್ಲಿ ಒಂದು ಸಮಾವೇಶವನ್ನ ಮಾಡಬೇಕು ಅಂತಕ್ಕಂಥದ್ದನ್ನ ಗೃಹ ಮಂತ್ರಿಗಳು ಒಂದು ಸಭೆ ಕರೆದು ತುಮಕೂರಿನಲ್ಲಿ ಮುಖಂಡಗಳು ಚರ್ಚೆನೂ ಕೂಡ ಮಾಡಿದ್ದಾರೆ. ಆದರೆ ಎರಡನೇ ತಾರೀಕು ಮುಖ್ಯಮಂತ್ರಿಗಳು ತುಮಕೂರಿಗೆ ಬರ್ತಾರೆ. ಆದರೆ ನಾವು ಅಂದ್ಕೊಂಡಿದ್ದ ಸಮಾವೇಶ ಅಲ್ಲ, ಸರ್ಕಾರದ ಸವಲತ್ತುಗಳ ವಿತರಣೆ ಸಮಾವೇಶ ಒಂದಿದೆ. ಮತ್ತು ಇನ್ನೊಂದು ಸಮಾವೇಶ ಹಾಸನದಲ್ಲಿ ಐದನೇ ತಾರೀಕು ಮಾಡ್ತಕ್ಕಂಥದ್ದಕ್ಕೆ ಚಿಂತನೆ ನಡೆದಿದೆ, ಇನ್ನೂ ಅಂತಿಮ ನಿರ್ಣಯ ಆಗಿಲ್ಲ.
ಏನ್ ಸರ್ ಅದು ಸಮಾವೇಶ?
ಏನ್ ಸರ್ ಅದು ಪೊಲಿಟಿಕಲ್ ಸಮಾವೇಶ?
ಹೌದು, ಹಾಸನದಲ್ಲಿ ಮಾಡೋದು ಪೊಲಿಟಿಕಲ್ ಸಮಾವೇಶ, ತುಮಕೂರಿನಲ್ಲಿ ಮಾಡೋದು ಸರ್ಕಾರಿ ಸವಲತ್ತುಗಳ ವಿತರಣಾ ಸಮಾವೇಶ, ಅಷ್ಟೇ ವ್ಯತ್ಯಾಸ.
ಅಲ್ಲ ಸರ್, ಪೊಲಿಟಿಕಲ್ ಸಮಾವೇಶ ಪಕ್ಷದ ವತಿಯಿಂದನಾ ಅಥವಾ ಪಕ್ಷದ ವತಿಯಿಂದನೇ ಏನ್ ಸರ್ ಅದು ಪೊಲಿಟಿಕಲ್?
ಅಲ್ಲ, ಪಕ್ಷನೂ ಸೇರಿದಂತೆ ಎಲ್ಲ ಯಾರು ಸಮಾನ ಮನಸ್ಕರು ಮಾಡ್ತಕ್ಕಂಥ ಸಮಾವೇಶ, ಪಕ್ಷನೂ ಒಳಗೊಂಡಂತೆ.
siddaramaiah ಶಕ್ತಿ ಶಕ್ತಿ ತುಂಬಕ ಸರ್.
ಶಕ್ತಿ ಈಗಾಗಲೇ ಐತಲ್ರಿ, ಖಾಲಿನೇ ಇಲ್ಲಲ್ಲ ಶಕ್ತಿ ಮತ್ತೆ ತುಂಬಕ್ಕೆ. ಈಗಾಗಲೇ ಫುಲ್ ಇದೆ ಶಕ್ತಿ ಅವ್ರ ಹತ್ರ. ಏನೋ ಖಾಲಿ ಇದ್ರೆ ತುಂಬೋದು, ಖಾಲಿನೇ ಇಲ್ಲ ತುಂಬಿ ತುಂಬಿ ಹೇಗೆ ತುಂಬ್ತೀರಿ, ಎಲ್ಲಿ ಹೋಗ್ತದೆ? ಅದೆಲ್ಲ ಓವರ್ಫ್ಲೋ ಆಗ್ಬಿಡ್ತೈತೆ. ಈಗ ಅದ್ರ ಅವಶ್ಯಕತೆ ಇಲ್ಲ, ನಡೀರಿ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.